ವೀಕ್ಷಕರೇ, ನೀವು ನೋಡ್ತಾರ ಇವನ ಬಗ್ಗೆ ಒಂದು ದೊಡ್ಡ ಇಂಟ್ರೆಸ್ಟಿಂಗ್ ಸ್ಟೋರಿನೇ ಇದೆ. ಇವನಂತೂ ಸಾಮಾನ್ಯದವನಲ್ಲ. ಇವನಿಗೇನು ಚಟ ಭಯಂಕರ ಅನ್ವೋ ಅನ್ಬೇಕು ಅಥವಾ ಈ ಸಿನಿಮಾ ನಟಿಯರ ಗೀಳನ್ನ ಗಿಟ್ಟಿಸ್ಕೊಂಡಿರೋನು ಅನ್ಬೇಕೋ ಗೊತ್ತಿಲ್ಲ. ಇನ್ನು ಸಿನಿಮಾದವ್ರನ್ನೆಲ್ಲ ಬೀಳ್ಸ್ಕೋಬೇಕು ಅಂತಂದರೆ ಅಷ್ಟು ಸುಲಭನ? ಒಂದು ಮಾಮೂಲಿ ಒಂದು ಹುಡುಗಿ ಜೊತೆ ಓಡಾಡ್ಬೇಕಂದ್ರೆ ಎಷ್ಟು ದುಡ್ಡು ಬೇಕಾಗತ್ತೆ. ಇನ್ನು ಸಿನಿಮಾದವರು ಅಂದರೆ ಅದಕ್ಕೆ ಏನು ಮಾಡ್ದ, ಕಳ್ತನ ಮಾಡೋಕ್ಕೆ ಶುರು ಹಚ್ಕೊಂಡ. ಎಷ್ಟೋ ಜನ ಕಳ್ತನ ಮಾಡಿ ಅಥವಾ ಪಿಕ್ ಪಾಕೆಟ್ ಮಾಡಿ ಅಥವಾ ಮೊಬೈಲ್ ಕದ್ದು ಆ ದಿನದ ಲೆಕ್ಕಾಚಾರ ನೋಡಿಕೊಂಡ್ರೆ ಇವನು ಇಷ್ಟಪಟ್ಟಿರೋ ನಟಿಗೆ ಮೂರು ಕೋಟಿ ಮನೇನ ಕಟ್ಸ್ಕೊಂಡಿದ್ದಾನೆ. ಮೂರು ಕೋಟಿ ಮನೆನೇ ಕಟ್ಸ್ಕೊಂಡಿದ್ದಾನೆ ಅಂದರೆ ಇನ್ನೆಂಥ ಖತರ್ನಾಕ್ ಕಳ್ಳ ಇರಬೇಡ. ಇನ್ನು ಎಲ್ಲೆಲ್ಲಿ ಯಾವ್ಯಾವ ರೀತಿ ಕಳ್ತನ ಮಾಡ್ತಾ ಇರಬೇಡ. ಈ ಐಷಾರಾಮಿ ಮನೆಗಳಲ್ಲಿ ಕಳ್ತನ ಮಾಡ್ತಾ ಇರೋ ಇವನು ಖಾಕಿಯ ಗೆಸ್ಟಾಗಿ ಗೆಸ್ಟ್ ಹೌಸಲ್ಲಿದ್ದಾನೆ. ಈ ಫೋಟೋಲ್ಲಿ ನೋಡ್ತಾ ಇರೋ ಮಹಾನ್ ಭಾವನ ಹೆಸರು ಪಂಚಾಕ್ಷರಿ. ಇವನು ಮೂಲತಃ ಸೊಲ್ಲಾಪುರ ಮಹಾರಾಷ್ಟ್ರದವನು. ಈ ಚಿಕ್ಕ ವಯಸ್ಸಿರ್ಬೇಕಾದ್ರೆ ಇವನಿಗೆ full top class hi fi life lead ಮಾಡಬೇಕು ಅಂತ. ಹೀಗೆ ಕೆಲವ್ರಿಗೂ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ, ಅದು ಹುಡುಗಿ ಆಗಿರಲಿ ಅಥವಾ ಹುಡುಗ ಆಗಿರಲಿ. ಆಗಿರ್ಬೇಕಂತಂದರೆ ಚೆನ್ನಾಗಿ ದುಡಿಬೇಕು. ಬಟ್ ಇವನ ಕೆಲ ದುಡಿಯೋಕ್ಕಾಗಲಿಲ್ಲ. ಅದಕ್ಕಾಗಿ ತನ್ನ ಹದಿನೈದನೇ ವಯಸ್ಸಲ್ಲಿ ಕಳ್ತನಕ್ಕಿಳಿತಾನೆ. ಶುರುನ ಸಣ್ಣ ಪುಟ್ಟ ಕಳ್ತನ ಮಾಡೋ ಮೂಲಕ ದುಡ್ಡು ಮಾಡೋದನ್ನ ಕಲ್ತ್ಕೋತಾನೆ. ಹೀಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಪಕ್ಕಾ ಪ್ರೊಫೆಷನಲ್ ಕಳ್ಳ ಆಗ್ಬಿಡ್ತಾನೆ. ಈ ಮಹಾರಾಷ್ಟ್ರದಲ್ಲಿರೋ ಟಾಪ್ ಕ್ಲಾಸ್ ಏರಿಯಾಗಳಲ್ಲಿರೋ ದೊಡ್ಡ ದೊಡ್ಡ ಮನೆಗಳಲ್ಲಿ ಕನ್ನ ಹಾಕ್ತಿರ್ತಾನೆ ಇವನು. ಹೀಗೆ ಕಳ್ತನ ಮಾಡ್ಕೊಂಬಂದಿದ್ದ ದುಡ್ಡನ್ನ ಅಥವಾ ಚಿನ್ನಗಳನ್ನ ಕಳ್ತನ ಮಾಡ್ಕೊಂಬಂದ್ರೆ ಅದನ್ನ ಹಾಗೆ ಇಟ್ಕೋತಾ ಇರಲಿಲ್ಲ. ಫೈರ್ ಗನ್ ಮೂಲಕ ಚಿನ್ನನ ಕರಗಿಸ್ಬಿಡೋನು. ಹೀಗೆ ಕರಗಿಸ್ಬಿಟ್ಟು ಅದು ಎಲ್ಲಿ ಎಲ್ಲೋ ಒಂದು ಕಡೆ ಔಚ್ಕೊಂಡು ಕರಗಿಸ್ಬಿಟ್ಟು ಚಿನ್ನದ ಗಟ್ಟಿ ಮಾಡಿ ಅಲ್ಲೇ ಬಟ್ಟೆನೂ ಚೇಂಜ್ ಮಾಡಿಕೊಂಡು ಎಸ್ಕೇಪ್ ಆಗ್ಬಿಡೋನು. ಈಗ ಕಾಕಿ ಕೈನಲ್ಲಿ ತಗ್ಲಾಕೊಂಡು ಸೆರೆ ಹಿಂದೆ ಬಿದ್ದಿದ್ದಾನೆ. ಹೀಗೆ ಮನೆ ಕಳ್ತನ ಮಾಡಿ ಚಿನ್ನ ಸಂಪಾದನೆ ಮಾಡ್ತಿದ್ದ ಈ ಕಳ್ಳನಿಗೆ ಹೈಫೈ ಲೈಫ್ ಸ್ಟೈಲಲ್ಲಿ ಅನುಭವಿಸೋದನ್ನು ಬಿಟ್ಟು ಈ ಹುಡುಗಿರ್ ಚಟ ಬೇರೆ ಇತ್ತು. ಹೀಗಾಗಿ ಇವನಿಗೆ ಎಷ್ಟೋ ಜನ ಹುಡುಗಿರು ಗರ್ಲ್ ಫ್ರೆಂಡ್ಸ್ಗಳಾಗಿದ್ರಂತೆ. ಅದರಲ್ಲಿ ಒಬ್ಳು ನಟಿ ಅನ್ನಿಸ್ಕೊಳ್ಳೋ ಕೋಲ್ಕತ್ತಾದಲ್ಲಿ ಗರ್ಲ್ ಫ್ರೆಂಡ್ ಇದ್ಲು. ಅವಳಿಗೆ ಅವಳ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಕಳ್ತನ ಮಾಡಿದ್ದ ದುಡ್ಡಲ್ಲಿ ಮೂರು ಕೋಟಿ ರೂಪಾಯಿ ಮನೆ ಕೊಡಿಸಿದ್ದಂತೆ. ಅದೇನೋ ಇಪ್ಪತ್ತೆರಡು ಲಕ್ಷದ ಅಕ್ವೇರಿಯಂ ಕೊಡಿಸಿದಂತೆ. ಅದು ಯಾವ ಅಕ್ವೇರಿಯಂ ಗೊತ್ತಿಲ್ಲವಪ್ಪ, ಇಪ್ಪತ್ತೆರಡು ಲಕ್ಷಕ್ಕೆ ಅದರೊಳಗೆ ಅವರೇ ಎಳಿತಾರೋ ಏನೋ. ಆದರೆ ಪಾಪ ಅಂಥ ಸ್ವಾರ್ಥಿ ಎಲ್ಲ ಅಂತ ಕಾಣುತ್ತೆ. ಪಾಪ ಇವನಿಗೆ ಅಂತ ಸ್ವಂತ ಮನೆ ಅಂತ ನಾನ್ನೂರು ಸ್ಕ್ವೇರ್ ಫೀಟ್ ಜಾಗ ತಗೊಂಡಿದ್ನಂತೆ. ಹೀಗಾಗಿ ದುಡ್ಡು ಜಾಸ್ತಿ ಆಗ್ತಿದ್ದಂಗೆ ಈ ಬಾಲಿವುಡ್ ನಟಿಯರ ಮೇಲೂ ಕಣ್ಣು ಬಿದ್ದು ಅವರಿಗೆಲ್ಲ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಅಂತ ಇಂಟ್ರಡ್ಯೂಸ್ ಮಾಡ್ಕೋತಾ ಇದ್ನಂತೆ. ಹೀಗೆ ಪರಿಚಯ ಆದ ಬಾಲಿವುಡ್ ನಟಿಯರಿಗೆ ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ಅವ್ರ ಜೊತೆ ಎಲ್ಲ ಮಜಾ ಮಾಡ್ಕೊಂಡು ಲೈಫ್ನ ಎಂಜಾಯ್ ಮಾಡ್ಕೊಂಡಿದ್ದವನು ಈಗ bengaluru ಇನಲ್ಲಿ ಖಾಕಿಯವರ ಹಿಂದೆ ಕೈನಲ್ಲಿ ಸಿಕ್ಕಾಕೊಂಡು ಸೆರೆವಾಸ ಮಾಡ್ತಿದ್ದಾನೆ. ಇನ್ನೊಂದು ಹೇಳಲೇಬೇಕು, ಇವನಿಗೆ ಮದುವೆ ಆಗಿ ಒಂದು ಮಗು ಇದ್ದು ಅವ್ರನ್ನ ಮಾತ್ರ ಒಂದು ಸಣ್ಣ ಮನೇಲಿ ಇಟ್ಟಿದ್ನಂತೆ. ಸದ್ಯಕ್ಕೆ ಮಡಿವಾಳ ಪೊಲೀಸ್ ಠಾಣೆಯಲ್ಲಿರೋ ಒಂದು ಸೆಲ್ಗಳಿಗೆ ಅತಿಥಿಯಾಗಿರೋ ಇವನು ಮುಂದೆ ಏನು ಮಾಡ್ತಾನೋ ಗೊತ್ತಿಲ್ಲ. ಒಂದ್ಸಲಿ ಜೈಲಿಂದ ಹೊರಗೆ ಬಂದಮೇಲೆ ನಿಮ್ಮ ಅನಿಸಿಕೆ ಅನ್ಸಂತದೆ, ಈ ರೀತಿ ಕಳ್ಳತನ ಮಾಡಿ ಕೋಟಿಗಟ್ಟಲೆ ಗರ್ಲ್ ಫ್ರೆಂಡ್ಸ್ಗಳಿಗೆ ಮನೆ ಕೊಡೋ ಅವಶ್ಯಕತೆ ಇದೆಯಾ? ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಕರೇ.
ಅಷ್ಟೇ.